ದೇವರ ಪ್ರಸಾದದಲ್ಲಿ ಪ್ರಾಣಿ ಕೊಬ್ಬನ್ನ ಬಳಕೆ ಮಾಡಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ MB Patil ಮಾತಾಡಿದ್ದಾರೆ. ದೇವರ ಪ್ರಸಾದದಲ್ಲಿ ಪ್ರಾಣಿ ಕೊಬ್ಬು ಬಳಕೆ ಅಪರಾಧ. ಈ ಘಟನೆ ಭಕ್ತರ ಭಾವನೆಗಳಿಗೆ ಧಕ್ಕೆ ತಂದಿದೆ. ಬೆಂಗಳೂರಿನಲ್ಲಿ ಮಾತನಾಡಿದಂತಹ MB Patil Tirupati laddu ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ತನಿಖೆಯಾಗಿ ತಪ್ಪಿತಸ್ಥರ ಮೇಲೆ ಕ್ರಮ ಜರುಗಿಸಬೇಕು ಅಂತ ಆಗ್ರಹಿಸಿದ್ದಾರೆ.
ಬಳಸಿದ್ರೆ ಅದು ಬಹಳ ದೊಡ್ಡ ಒಂದು ಅಪರಾಧ, ತಪ್ಪು ಅದು. ಆದ್ಮೇಲೆ ತನಿಖೆ ಆಗಿ ಯಾರು ತಪ್ಪಿಸ್ತಿದ್ದಾರೆ ಅವ್ರ ಮೇಲೆ ಕಠಿಣವಾದಂಥ ಶಿಕ್ಷೆ ಆಗುತ್ತೆ. ನೋಡಿ, ಜನರ ಒಂದು ಧಾರ್ಮಿಕ ಭಾವನೆಗಳಲ್ಲಿ ಅಡಗಿದೆ. ಆದರೆ ನಾನು ನಮ್ಮ ನಂದಿನಿ ವಿಚಾರದಲ್ಲಿ ನಿನ್ನೆ KMF ಅಧ್ಯಕ್ಷ ಮಾತಾಡಿದ್ರು. ನಾವು ಹಿಂದೆ ಸಪ್ಲೈ ಮಾಡ್ತಾ ಇದ್ದಾಗ ನಾವು KMF ನಲ್ಲಿ ಅದೆಲ್ಲವೂ ಕೂಡ ಈ ರೀತಿ ನಾವು ಇದನ್ನ ಬಳಸೋದಿಲ್ಲ. ಅದರಲ್ಲಿ ಯಾವ ರೀತಿ ಆಗಿದೆ ಅಂತ KMF ಸುಮ್ಮನೆ ಮಾತಾಡ್ತಾ ಇದೆ. ಇದೇನಪ್ಪ ಇದು ಮಾಡಿದಾಗ ಯಾರೋ ಒಂದು ಫೋನ್ ಮಾಡಿದಾಗ. ಸೊ ಹೀಗೆ ಅದು ತಿರುಪತಿ ಲಡ್ಡು ಬಹಳ ಪಾವಿತ್ರ್ಯತೆಯನ್ನು ಹೊಂದಿದೆ. ಜನರು ಬಹಳಷ್ಟು ಒಂದು ಭಕ್ತಿಯಿಂದ, ಶ್ರದ್ಧೆಯಿಂದ ದಿವಸ ಅದನ್ನ ಪ್ರಸಾದ ರೀತಿಯಲ್ಲಿ ಒಂದು ದಿವಸ ಎಲ್ಲರೂ ಸ್ವೀಕಾರ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.